ನಿಮ್ಮ ಮನಸ್ಸಿನಲ್ಲಿರುವ ಯಾವುದಾದರೂ ಮೂರು ಪ್ರಶ್ನೆ ಕೇಳಿ. ಆ ಪ್ರಶ್ನೆಗೆ ನೀವು ಏನು ಕೇಳಿರ್ತೀರಾ, ಅದು ಆಗುತ್ತಾ ಇಲ್ವಾ ಅನ್ನೋದನ್ನು ನಾವಿವತ್ತು ನೋಡುವ. ನೀವು ಇಲ್ಲಿ ಮೂರು ಪ್ರಶ್ನೆಗಳನ್ನು ಯಾವುದೇ ವಿಷಯಗಳ ಮೇಲೆ, ಸಮಸ್ಯೆಗಳ ಮೇಲೆ ಕೇಳಬಹುದು. ನಿಮ್ಮ ಜೀವನದಲ್ಲಿ ಆಸೆ ಉಂಟು, ಕೋರಿಕೆ ಉಂಟು, ಏನೋ ಒಂದು ಕೆಲಸ ಮಾಡಬೇಕು ಅಂತ ಇದ್ದೀರಾ, ಅದರ ಬಗ್ಗೆನೂ ಕೇಳಬಹುದು. ಏನಾದರೂ ನಿರ್ಧಾರವನ್ನು ತಗೊಳ್ಬೇಕು, ಇಲ್ಲ ನಂದು ಆ ಕೆಲಸ ಆಗುತ್ತಾ ಇಲ್ವಾ, ಲವ್ ಕಮಿಟ್ಮೆಂಟ್ ಇರಬಹುದು, ಮದುವೆಯ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಕಮಿಟ್ಮೆಂಟ್ ಇರ್ಬೋದು, ಜಾಬ್ ರಿಲೇಟೆಡ್ ಪ್ರಮೋಷನ್ ಸಿಗುತ್ತಾ, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯ ಇರಬಹುದು, ಹಣಕಾಸಿನ ವಿಷಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರಬಹುದು, ಪ್ರಶ್ನೆ ಇರ್ಬೋದು, ಅಥವಾ ಏನೋ ಒಂದು ಸ್ಟಡಿ ಮಾಡ್ತಾ ಇದ್ದೀರಾ, ನನಗೆ ಆ ಕೆಲಸ ಸಿಗುತ್ತಾ, ಎಕ್ಸಾಮ್ ಕ್ಲಿಯರ್ ಆಗುತ್ತಾ ಅನ್ನೋದು ಇರಬಹುದು. ಇನ್ಯಾವುದೇ ನಿಮ್ಮದು ಗುಪ್ತ ಸಮಸ್ಯೆ, ವಿಷಯಗಳು, ಪ್ರಶ್ನೆಗಳಿರಬಹುದು, ಅದರ ಬಗ್ಗೆನೂ ನೀವು ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೇಳಬಹುದು. ನೋಡಿ, ನಿಮ್ಮ ಯಾವುದೇ ಒಂದು ಪ್ರಶ್ನೆ ಇದ್ರೂ, ಸಮಸ್ಯೆ ಇದ್ರೂ, ಆಸೆ ಕೋರಿಕೆ ಇದ್ರೂ ನೀವಿಲ್ಲಿ ಕೇಳ್ಬೋದು. ಅದು ಆಗುತ್ತಾ ಇಲ್ವಾ ಅದರ ಬಗ್ಗೆ ಇವತ್ತು ನಾವು ನೋಡ್ತೇವೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವರಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಾಗೆಯೇ ನೀವು ಇಷ್ಟಪಟ್ಟಂಥವರ ಪ್ರೀತಿ ನಿಮಗೆ ಸಿಗಲಿ, ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ಆಸೆ ಕೋರಿಕೆಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾಲಕ್ಷ್ಮಿ ಅಮ್ಮನವರನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ಪ್ರಶ್ನೆಗಳನ್ನು ನೀವು ಯಾವುದೇ ಒಂದು ವಿಷಯವನ್ನಿಟ್ಕೊಂಡು, ಆಸೆ ಕೋರಿಕೆಯನ್ನಿಟ್ಕೊಂಡು, ಸಮಸ್ಯೆಯನ್ನಿಟ್ಕೊಂಡು ನೀವಿಲ್ಲಿ ಕೇಳಬಹುದು. ಯಾವುದೇ ಒಂದು ಪ್ರಶ್ನೆ ಯಾವುದೇ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಕೇಳ್ಬೋದು. ಫಸ್ಟ್ ನೀವು ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದ್ದರೆ ಒಂದು ಪ್ರಶ್ನೆ ಕೇಳ್ಬೋದು, ಇಲ್ಲ ನನಗೆ ಮೂರು ಪ್ರಶ್ನೆಗಳುಂಟು ಮೂರನ್ನು ಕೇಳಬಹುದು. ಯಾವ ರೀತಿ ಕೇಳ್ತೀರಾ ಅಂದರೆ ಇಲ್ಲಿ ನೀವು ಮೂರು ಪ್ರಶ್ನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಈಗ ಮೂರು ಪ್ರಶ್ನೆಗಳುಂಟು, ಮೂರು ಪ್ರಶ್ನೆ ಕೇಳಬಹುದು ಅಥವಾ ಎರಡು ಪ್ರಶ್ನೆ. ಮೊದಲಿಗೆ ನಿಮ್ಮ ಏನು ಪ್ರಶ್ನೆ ಅಂತ ಅದನ್ನು ಒಂದು ಪೆನ್ನು ಪೇಪರ್ ತಗೊಂಡು ಆ ಪೇಪರ್ ಮೇಲೆ ಬರೆಯಿರಿ. ಆ ನಂತರ ಮೊದಲನೇ ಪ್ರಶ್ನೆಯನ್ನಿಟ್ಟುಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಪ್ರಾರ್ಥನೆಯನ್ನು ಮಾಡಿದ ನಂತರ ನಿಮಗೆ ಇಲ್ಲಿ ಯಾವ ಒಂದು ಆಯ್ಕೆಯ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಳ್ಬೇಕು ನೋಡಿ, ಮೂರು ಆಯ್ಕೆಗಳುಂಟು ಇಲ್ಲಿ. ನೋಡಿ, ಈ ಥರದ ಪ್ರಶ್ನೆಗಳು ಬಂದಾಗ ನೀವು ಪ್ರಶ್ನೆ ಕೇಳುವುದು ಇದ್ದರೆ ನಾನಿಲ್ಲಿ ಒಂದೇ ರೀತಿಯ ಚಿತ್ರಗಳನ್ನು ಇಡ್ತೇನೆ, ಆಯ್ಕೆಗಳನ್ನು. ಯಾಕೆಂದರೆ ಕೆಲವೊಂದು ಸಲ ನಾವಿಲ್ಲಿ ಚಂಚಲತೆಗೆ ಒಳಗಾಗ್ತೇವೆ, ಆ ಥರ ಆಗಬಾರ್ದು. ಸರಿಯಾಗಿ ನಾವಿಲ್ಲಿ ಆಯ್ಕೆ ಮಾಡಬೇಕು ಅಂತ ನಾನು ಇವತ್ತು ಒಂದೇ ಥರದ ಚಿತ್ರಗಳನ್ನು, ಪಿಕ್ಚರ್ಸ್, ಇಮೇಜಸನ್ನು ಇಟ್ಟಿದ್ದೇನೆ. ನಿಮಗೆ ಈ ಮೂರು ಸಂಖ್ಯೆಗಳಲ್ಲಿ ಯಾವ ಸಂಖ್ಯೆಯ ಬಾಟ್ಲಿ ನಿಮಗೆ ಅಟ್ರಾಕ್ಟ್ ಆಗುತ್ತೆ, ಯಾವ ಸಂಖ್ಯೆಯನ್ನು ನಿಮ್ಮ ಮೊದಲನೇ ಪ್ರಶ್ನೆಗೆ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಪ್ರಾರ್ಥನೆಯನ್ನು ಮಾಡಿದ ನಂತರ ಅದನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕು. ಆ ನಂತರ ಎರಡನೇ ಪ್ರಶ್ನೆಯನ್ನು ಕೇಳಿ, ಎರಡನೇ ಪ್ರಶ್ನೆಗೆ ಯಾವುದು ಒಂದು ನಿಮ್ಮ ಆಯ್ಕೆಯನ್ನು ಮಾಡ್ಕೊಳ್ಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿದ ನಂತರ ಮನಸ್ಸಿಗೆ ಬರುತ್ತೆ, ಅಲ್ಲಿ ನಿಮಗೆ ಅನಿಸುತ್ತೆ, ಅದನ್ನು ಆಯ್ಕೆ ಮಾಡಿಕೊಳ್ಳಿ. ಹಾಗೆಯೇ ಮೂರನೇ ಪ್ರಶ್ನೆ ಯಾವುದು ಉಳಿದಿರುತ್ತೆ ಅದನ್ನು ನೀವಿಲ್ಲಿ ಮೂರನೇ ಪ್ರಶ್ನೆಗೆ ಆಯ್ಕೆಯಾಗಿ ತಗೊಳ್ಬೋದು. ಪ್ರಾರ್ಥನೆಯನ್ನು ಮಾಡಿದ ನಂತರ ಮಾತ್ರ ನೀವು ಇಲ್ಲಿ ಆಯ್ಕೆಯನ್ನು ಮಾಡಿಕೊಳ್ಳಿ. ಯಾರು ನೋಡಿ ಮೊದಲನೇ ಬಾಟ್ಲಿಯನ್ನು ಅಂದರೆ ಮೊದಲನೇ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಮೊದಲನೇ ಪ್ರಶ್ನೆಯನ್ನು ಕೇಳಿರ್ತೀರ. ನೀವು ಅಂದ್ಕೊಂಡಿದ್ದು ಏನೇ ಆಗಿರ್ಬೋದು, ಅದು ಕೆಲಸಕ್ಕೆ, ನಿಮ್ಮ career related, exam related, relationship ಬಗ್ಗೆ ಇರ್ಬೋದು, ಮದುವೆ ಬಗ್ಗೆ ಇರ್ಬೋದು, ಪ್ರಮೋಷನ್ ಬಗ್ಗೆ ಇರ್ಬೋದು, ನಿಮ್ಮ ಗಂಡ ಹೆಂಡತಿಯ ಸಮಸ್ಯೆ ಬಗ್ಗೆ ಇರ್ಬೋದು, ಸೊ ಇನ್ಯಾವುದೇ ವಿಷಯಗಳ ಬಗ್ಗೆನೂ ಇರ್ಬೋದು. ಸೊ ಅದು ಆಗುತ್ತಾ ಇಲ್ವಾ ಅಂತ ನೀವು ಕೇಳಿರಬಹುದು. ಹಂಡ್ರೆಡ್ ಪರ್ಸೆಂಟ್ ನೀವೇನು ಕೇಳಿದ್ದೀರಾ ಅದು ನೆರವೇರುತ್ತೆ. ನೀವೇನೋ ಒಂದು ಸಮಸ್ಯೆ ಉಂಟು ಅದು ಪರಿಹಾರ ಆಗುತ್ತಾ ಅಂತ ಕೇಳಿರ್ಬೋದು, ಖಂಡಿತ ಆಗುತ್ತೆ. ನಿಮಗೆ ಜಾಬ್ ಸಿಗುತ್ತೆ, ಕೆರಿಯರ್ ಇಂಪ್ರೂವ್ಮೆಂಟ್ ಆಗುತ್ತೆ, ನೀವು ಇಷ್ಟಪಟ್ಟವ್ರ ಜೊತೆ ಮದುವೆನೂ ಆಗುತ್ತೆ. ಇಲ್ಲಿ ಕೆಲವರಿಗೆ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ ಉಂಟು, ಖಂಡಿತವಾಗಿಯೂ ನಿಮ್ಮ ಪ್ರೀತಿಯಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ನೋಡಿ, ಇವಾಗ ಎಟ್ ಪ್ರೆಸೆಂಟ್ ನಿಮ್ಮ ಪ್ರೀತಿಯಲ್ಲಿ ಅಷ್ಟು ಒಳ್ಳೆಯ ಬೆಳವಣಿಗೆ ಇಲ್ಲ, ತುಂಬ ನೋವುಂಟು, ದುಃಖ ಉಂಟು, ಬಟ್ ಖಂಡಿತವಾಗಿಯೂ ಸರಿಯಾಗುತ್ತೆ. ಹೆಲ್ತ್ ಸರಿ ಇಲ್ಲದವರಿಗೂ ಹೆಲ್ತ್ ಸರಿಯಾಗುತ್ತೆ. ಜಾಬ್ ಸಿಕ್ಕಿಲ್ಲ ಅಂತ ಟೆನ್ಷನ್ ಮಾಡ್ತಾಯಿದ್ರು, ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಾಯಿದ್ರು ಖಂಡಿತವಾಗಿಯೂ ಪ್ರಿಪೇರ್ ಮಾಡಿ, ನಿಮಗೆ ಜಾಬ್ ಪಕ್ಕಾ ಸಿಗುತ್ತೆ. ಮತ್ತು ಇಲ್ಲಿ ಕೆಲವರು ಪ್ರೀತಿಯಲ್ಲಿ ತುಂಬ ಟೆನ್ಷನ್ ಮಾಡ್ತಾ ಇದ್ದಾರೆ, ಸೊ ಅದೇ ಕಾಣಿಸುತ್ತೆ ಅಂದರೆ ತುಂಬ ಅಂದರೆ ಇಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಅವರ ಬಗ್ಗೆ ಅವರು ನೋಡಿ, ನೀವು ವಿಡಿಯೋ ನೋಡ್ತಾ ಇದ್ದೀರಲ್ಲ, ನಿಮಗೆ ನಿಮ್ಮ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ, ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಲೈಫನ್ನು ತುಂಬ ಸ್ಪಾಯಿಲ್ ಮಾಡ್ತಾ ಇದ್ದೀರಾ. ನಿಮಗೋಸ್ಕರ ನಿಮ್ಮ ಬಗ್ಗೆನೂ ನೀವು ಸ್ವಲ್ಪ ಆಲೋಚನೆ ಮಾಡಿ. ಖಂಡಿತವಾಗಿಯೂ ನೀವು ಏನೇ ಅಂದ್ಕೊಂಡಿದ್ರು ಅದು ನೆರವೇರುತ್ತೆ. ಬಟ್ ನೀವಿಲ್ಲಿ ಖುಷಿ ಖುಷಿಯಾಗಿರಬೇಕು. ನೀವೆಷ್ಟು ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿರ್ತೀರ ಅಷ್ಟು ಬೇಗ ನಿಮ್ಮ ಯಾವುದೇ ಒಂದು ಆಸೆ ಕೋರಿಕೆ ಇದ್ರೂ ನೆರವೇರುತ್ತೆ. ಇವನ್ ತುಂಬ ಕಷ್ಟಪಡ್ತಾ ಇದ್ದೇವೆ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂದ್ರೂ ಖಂಡಿತವಾಗಿಯೂ ಆಗುತ್ತೆ.
ವೆಯ್ಟ್ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ಇಲ್ಲಿ ನಿಮಗೆ ನಿಮ್ಮ ಇಷ್ಟ ದೈವ ದೇವರ ಗುರುಗಳ ಅನುಗ್ರಹ ಅನ್ನೋದು, ಆಶೀರ್ವಾದ ಅನ್ನೋದು ಸಂಪೂರ್ಣವಾಗಿ ಉಂಟು. ನೋಡಿ, ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಿದ್ರು, ಏನೇ ಒಂದು ಮಾಡ್ತಾ ಇದ್ದೇವೆ ಅನ್ನೋನಲ್ಲಿ ನಮ್ಮ ಇಷ್ಟ ದೈವ ದೇವರ ಗುರುಗಳ ಪ್ರ ಆಶೀರ್ವಾದ ಅನ್ನೋದು ಇದ್ದರೆ ಖಂಡಿತವಾಗಿಯೂ ನಾವು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೇವೆ. ಕೆಲವೊಂದು ಸಲ ಅಡೆತಡೆಗಳಿದ್ದಾಗಲ್ಲಿ ಸ್ವಲ್ಪ ನಾವು ಕೆಲವೊಂದನ್ನು ನಿಭಾಯಿಸಿಕೊಂಡು ಮುಂದೆ ಹೋಗಬೇಕಾಗುತ್ತೆ. ಬಟ್ ನಿಮ್ಮ ಆಸೆ ಕನಸುಗಳು ಹಂಡ್ರೆಡ್ ಪರ್ಸೆಂಟ್ ನೀವು ಏನು ಅಂದ್ಕೊಂಡಿದ್ದೀರಾ ಅದೆಲ್ಲವೂ ಆಗುತ್ತೆ. ನೋಡಿ, ಯಾರು ಎರಡನೇ ಪ್ರಶ್ನೆಯನ್ನು ಇಟ್ಕೊಂಡು ಎರಡನೇ ಬಾಟ್ಲಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನೀವೇನು ಅಂದ್ಕೊಂಡಿದ್ದೀರಾ ಆಗುತ್ತೆ. ನೀವು ಇಲ್ಲಿ ಕೆಲವರು ಲವ್ ರಿಲೇಟೆಡ್ ಮ್ಯಾರೇಜ್ ಕಮಿಟ್ಮೆಂಟ್ ಬಗ್ಗೆನೂ ಕ್ವಶನ್ ಕೇಳಿರ್ಬೋದು. ಇಲ್ಲಿ ಏನಾಗ್ತಾ ಉಂಟು ಅಂದರೆ, ಕೆಲವರು ಇಲ್ಲಿ ಸಪರೇಷನಲ್ಲಿ ಇರ್ಬೋದು, ನೋ ಕಾಂಟ್ಯಾಕ್ಟಲ್ಲಿರ್ಬೋದು. ಕೆಲವರು ಇಲ್ಲಿ ಮಾತನಾಡ್ತಾ ಇದ್ದಾರೆ, ಕಾಂಟ್ಯಾಕ್ಟಲ್ಲಿ ಇದ್ರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಮುಂಚಿನ ಥರ ಅವರಿಗೆ ನಿಮ್ಮ ಮೇಲೆ ಪ್ರೀತಿ ಇಲ್ಲದೇ ಇರ್ಬೋದು. ಯಾರು ನೋಡಿ ಸಪ್ರೇಷನಲ್ಲಿ ಇದ್ದೀರಾ, ಮಾತನಾಡ್ತಾ ಇಲ್ಲ. ಸೊ ನಿಮ್ಮ ನಿಮ್ಮ ವ್ಯಕ್ತಿಯ ಪ್ರೀತಿಗೋಸ್ಕರ, ಅವರ ಒಂದು ಮಾತಿಗೋಸ್ಕರ, ನೀವು ಅವರ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ. ಖಂಡಿತವಾಗಿ ಅವರಾಗಿ ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ, ಅವರಿಗೆ ನೀವು ಬೇಕು ಅಂತ ಅನಿಸುತ್ತೆ. ಆದರೆ ಪ್ರೆಸೆಂಟ್ ಅವರು ಟೈಮ್ ಉಂಟು ಬರಲಿಕ್ಕೆ, ಅಲ್ಲಿ ತನಕ ನೀವು ವೆಯ್ಟ್ ಮಾಡಬೇಕು. ಒಂದು ಸರಿಯಾದ ಟೈಮ್, ಯಾವುದಕ್ಕೂ ಕಾಲ ಬರಬೇಕು, ಟೈಮ್ ಬರಬೇಕು. ಕೆಲವೊಂದು ನಾವು ಜೀವನದಲ್ಲಿ ಪಾಠ ಕಲಿಯುವುದು ಇರುತ್ತೆ. ಇವನ್ ಬಿಸ್ನೆಸ್ ವಿಷಯ ಕೂಡ ಹಾಗೇನೆ. ಇಲ್ಲಿ ಕೆಲವರಿಗೆ ಲಾಸಲ್ಲಿ ಹೋಗ್ತಾ ಇರುವ ಥರ ಅನಿಸುತ್ತೆ, ಬಟ್ ಇಲ್ಲ, ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಅನ್ನೋದು ಕಾಣಿಸುತ್ತೆ. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದು ಕೂಡ ಪರಿಹಾರ ಆಗುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದೆಲ್ಲವೂ ನಡೆಯುತ್ತೆ, ನೆರವೇರುತ್ತೆ. ನಿಮಗಾಗಿ ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ರಿಸ್ಕ್ ತಗೊಳ್ತಾರೆ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಅಥವಾ ನಾನು ಈ ಕೆಲಸ ಮಾಡ್ತೇನೆ, ನನ್ನಿಂದ ಆಗುತ್ತೆ ಅಂದರೆ ಖಂಡಿತ ಆಗುತ್ತೆ. ನೀವೇನು ಅಂದ್ಕೊಂಡಿರ್ತೀರ ಅದೆಲ್ಲವೂ ನೆರವೇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಜೀವನದಲ್ಲಿ ಚೇಂಜಸ್ ಅನ್ನೋದು, ನೀವೇನು ಅಂದ್ಕೊಳ್ತೀರ, ಏನೋ ಒಂದು ನೋವುಂಟು, ಸಮಸ್ಯೆ ಉಂಟು, ಅದು ಕೂಡ ಸರಿಯಾಗುತ್ತೆ. ಆಸೆಯನ್ನು ಇಟ್ಕೊಂಡಿದ್ದೀರಾ, ಕನಸನ್ನು ಕಾಣ್ತಾ ಇದ್ದೀರಾ, ಮನೆ ಕಟ್ಟಬೇಕು, ಸೊ ನಮ್ಮ ಮನೆಯಲ್ಲಿ ಈ ಥರ ಇರಬೇಕು, ನಮ್ಮ ಗಂಡ ನಮ್ಮನ್ನು ಪ್ರೀತಿ ಮಾಡಲ್ಲ, ಸೊ ನಮ್ಮನ್ನು ಅವಾಯ್ಡ್ ಮಾಡ್ತಾರೆ, ಆ ಥರ ಇದ್ರೂ ಸರಿಯಾಗುತ್ತೆ ಎಲ್ಲನೂ. ಮಕ್ಕಳ ಬಗ್ಗೆನೂ ನೀವು ತುಂಬ ಆಲೋಚನೆ ಮಾಡ್ತಾಯಿದ್ರು ಎಲ್ಲ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಸರಿಯಾಗುತ್ತೆ. ನೀವು ಅಂದ್ಕೊಂಡಿದ್ದು ಎಲ್ಲನೂ ನೆರವೇರುತ್ತೆ. ಯಾರು ನೋಡಿ ಮೂರನೇ ಬಾಟಲನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳಿಬಿಟ್ಟು ಇಲ್ಲಿ ನೀವೇನು ಕೇಳ್ಕೊಂಡಿದ್ದೀರಾ ಆಗುತ್ತೆ. ನೀವು ಪಾಸಿಟಿವ್ ಎನರ್ಜಿಯಲ್ಲಿ, ಪಾಸಿಟಿವ್ ವೈಬ್ರೇಷನಲ್ಲಿ ಇರಬೇಕು. ಹಂಡ್ರೆಡ್ ಪರ್ಸೆಂಟ್ ನೀವೇನು ಅಂದ್ಕೊಳ್ತೀರಾ ಅದೆಲ್ಲವೂ ನೆರವೇರುತ್ತೆ.
ಮದುವೆ ಇರಬಹುದು ಅಥವಾ ಜಾಬ್ ಇರ್ಬೋದು, ಕೆರಿಯರ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಇರ್ಬೋದು, ಎಲ್ಲನೂ ನಿಮ್ಮ ಜೀವನದಲ್ಲಿ ಒಂದು ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಬರುತ್ತೆ. ನೀವು ಯಾರಾದರೂ ವ್ಯಕ್ತಿಯ ಕಮಿಟ್ಮೆಂಟ್ಗೋಸ್ಕರ, ಮದುವೆ ಪ್ರಪೋಸಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು. ಖಂಡಿತವಾಗಿಯೂ ಎಲ್ಲನೂ ಒಳ್ಳೆಯದೇ ಆಗುತ್ತೆ. ನೀವೇನು ಅಂದ್ಕೊಳ್ತೀರ ನೋಡಿ, ನೀವು ಮನಸ್ಸಿನಲ್ಲಿ ಇವಾಗ ನೀವು ಅಂದುಕೊಂಡ ಥರ ಆಗುತ್ತೆ. ಆವಾಗ ನೀವು ಪಾಸಿಟಿವ್ ಆಗಿ ಆಲೋಚನೆ ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ನೆಗೆಟಿವ್ ಆಲೋಚನೆಗಳು ಬರಬಾರ್ದು. ಆಗುತ್ತಾ ಇಲ್ವಾ, ಇದೆಲ್ಲ ಆಗುತ್ತಾ, ನನ್ನ ಹಣೆ ಬರನೇ ಇಷ್ಟೇ, ನನ್ನ ಜೀವನವೇ ಇಷ್ಟೇಯಾ, ಕಣ್ಣೀರು ಹಾಕೋದು, ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡಿದರೆ ಆ ನೆಗೆಟಿವೇ ಆಗುತ್ತೆ. ಸೊ ಪಾಸಿಟಿವ್ ಆಗಿ ಆಲೋಚನೆ ಮಾಡಿ. ಇವತ್ತಿನಿಂದ, ಈ ಕ್ಷಣದಿಂದ ಎಲ್ಲನೂ ನಿಮ್ಮ ಜೀವನದಲ್ಲಿ ಸುಲಭ ಆಗ್ತಾ ಹೋಗುತ್ತೆ, ನೆಮ್ಮದಿ ಸಿಗುತ್ತೆ, ಖುಷಿ ಬರುತ್ತೆ. ನೀವೇನು ಅಂದ್ಕೊಳ್ತೀರಾ ಅದೆಲ್ಲವೂ ನೆರವೇರುತ್ತೆ. ನೀವು ಪಾಸಿಟಿವ್ ಆಗಿ ಹೈ ವೈಬ್ರೇಷನಲ್ಲಿ ಇರುವಾಗ ಎಲ್ಲನೂ ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡ ಥರ ನೋಡಿ, ನೀವು ಏನೇ ಅಂದ್ಕೊಂಡ್ರೂ ಅದು ನೆರವೇರುತ್ತೆ. ನೀವು ಅಳೋದು, ಕೂಗೋದು, ಕಣ್ಣೀರು ಹಾಕೋದು, ನನ್ನಿಂದ ಇದಾಗುತ್ತಾ, ತುಂಬ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ. ಏನೋ ಒಂದು ಕಮಿಟ್ಮೆಂಟ್ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಇಲ್ಲ ಇಂಟರ್ವ್ಯೂಗೆ ಹೋಗೋಕ್ಕಿಂತ ಮುಂಚೆನೇ ಇಲ್ಲಪ್ಪ ನಮಗೆ ಸಿಗಲ್ಲ, ಅದೆಲ್ಲ ಎಕ್ಸಾಮ್ಗೆ ಅಪ್ಲೈ ಮಾಡಿರ್ತೀರಾ, ಸ್ಟಡಿ ಮಾಡ್ತೀರಾ, ಪುನಃ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಬರೋದು. ನೀವೇನು ಅಂದ್ಕೊಳ್ತೀರಾ ಅದೇ ಆಗುತ್ತೆ. ಸೊ ಹಾಗಾಗಿ ಪಾಸಿಟಿವ್ ಆಗಿರಿ, ನಿಮ್ಮ ಕೈಯಿಂದ ಆಗುತ್ತೆ, ನೀವು ಅಂದ್ಕೊಂಡಿದ್ದು ಆಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು ಬರುತ್ತೆ, ಖುಷಿ, ಸಂತೋಷ, ನೆಮ್ಮದಿ ಅನ್ನೋದು ಬರುತ್ತೆ ಅಂತ ಪಾಸಿಟಿವ್ ಆಗಿರಿ. ಖಂಡಿತವಾಗಿಯೂ ನೀವೇನು ಅಂದ್ಕೊಂಡ್ರೂ ಆಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.